ನಮ್ಮ ಸಿನಿಮಾ KannaMuche ಸಿನಿಮಾದು ಆಡಿಯೋ ಲಾಂಚ್ ಆಗಿದೆ. ಎಲ್ರಿಗೂ ನಿಮ್ಮೆಲ್ರಿಗೂ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇನ್ನೇನು ಫೆಬ್ರವರಿಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇದೇ ಥರ ಪ್ರೀತಿ ಕೊಡಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಇಡೀ ಟೀಮ್, ನಮ್ಮ rajeshramnath ಸರ್ ಇರ್ಬೋದು, ವೆಂಕಟ್ ಗೌಡ್ರು, ಲೋಕಿ ಅವ್ರು ಇರ್ಬೋದು, jaganbabu ಸರ್ ಇರ್ಬೋದು, ಎಲ್ಲರೂ ತುಂಬ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದೀವಿ. ಎಲ್ಲರಿಗೂ ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ ಅಂತ ಕೇಳ್ಕೊತೀನಿ. And yeah, that's it. Thank you.
First cinema ನಿಮ್ಮದು?
Any cinema?
First cinema ಇದು?
ಹೌದು ಹೌದು, ನಂದು ಫಸ್ಟ್ ಸಿನಿಮಾ.
ಇದಕ್ಕೆ ಮುಂಚೆ ಏನು ಮಾಡ್ತಿದ್ರಿ
ನಾನು ಸೀರಿಯಲ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೆ, ಈಗ ಸ್ವಲ್ಪ ದಿನದಿಂದ ಮಾಡ್ತಾ ಇಲ್ಲ.
ಯಾವುದು?
ನಾನು ನಾಗಿಣಿ ಮಾಡಿದ್ದೀನಿ, ನಾಯಕಿ ಮಾಡಿದ್ದೀನಿ, ಸತ್ಯಂ ಶಿವಂ ಸುಂದರಂ ಮಾಡಿದ್ದೀನಿ. Thank you.
Thanks ಹೇಳ್ಬೇಕಂದ್ರೆ ಇಡೀ ನಮ್ಮ ಟೀಮ್ಗೆ ಎಲ್ಲರೂ ಇವತ್ತು ಇಲ್ಲಿರೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ ತುಂಬ ದಿನ ಆದಮೇಲೆ. ಮೇನ್ ನಮ್ಮ ರಾಜೇಶ್ ಸರ್ ಇರ್ಬೋದು, ನಮ್ಗೆ ಅವರೇ ಮೇನ್ ತುಂಬ ಸಪೋರ್ಟು ಎಲ್ಲ ವಿಷಯದಲ್ಲೂ. ಮತ್ತು ವೆಂಕಟ್ ಗೌಡರು, ಮೀನಾ ಮೇಡಮು, ಮೇನ್ ನನ್ನ ಗೆಳೆಯ ಲೋಕಿ ಮತ್ತು ವೆಂಕಟೇಶ್ ಬಾಬು ಸರ್ ತುಂಬ ನಮಗೆಲ್ಲ ಸಪೋರ್ಟ್ ಇದ್ದು ಇವತ್ತು ಈ ಸ್ಟೇಜಿಗೆ ಬರೋಕ್ಕೆ ಕಾರಣ, ಇವತ್ತು ಈ ಸಿನಿಮಾ ಆಗೋಕ್ಕೂ ಕಾರಣ ಅವರೇ. ಬಟ್ ಒಂದು ಇಡೀ ಟೀಮು ಚೆನ್ನಾಗಿ ವರ್ಕ್ ಮಾಡ್ಕೊತ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ನನಗೆ ಖುಷಿ ಆಗ್ತಾ ಇರೋದು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಲಾಕ್ಡೌನ್ ಟೈಮಲ್ಲಿ ಹೆಂಗೆ ಹೆಂಗಿರುತ್ತೆ ಅಂತ. ಸೊ ಆ ಸಿಚುವೇಶನಲ್ಲೂ ಬಿಡದೆ ಮೀನಾ ಮೇಡಮು ಮತ್ತು ವೆಂಕಟೇಶ್ ಬಾಬು ಸರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಫಸ್ಟ್ ಟೈಮು ನಾನು ಇದು ಮೂವಿ ಮಾಡ್ತಾ ಇರೋದು, ಸ್ವಲ್ಪ ನರ್ವಸ್ ಇದೆ, ಬೇಜಾರು ಮಾಡ್ಕೋಬೇಡಿ.
ಆ ಪೋಸ್ಟರ್ ನೀವೇನಾ?
ಯಾಕೆ ಸರ್, ಏನೋ ಡೌಟಾ ಸರ್?
ಕಾಣಲ್ಲ ಕಾಣಲ್ಲ.
ಸರ್ ಕಾಣಲ್ವಾ ಸರ್?
ಅದೆಲ್ಲೋ
ಸರ್ ಅಲ್ಲಿ ಡಯಟ್ ಮಾಡಿದೆ ಸರ್ ಸ್ವಲ್ಪ.
ಅದೇ
ಸರ್ ಅಲ್ಲಿ ಟ್ರಿಮ್ ಇದೆ, ಸ್ವಲ್ಪ ಬಿಟ್ಟಿದ್ದೀನಿ.
ಫಸ್ಟ್ ಸಿನಿಮಾ ಇದು ನಿಮ್ಮದು.
ಹೌದು ಸರ್, ಫಸ್ಟ್ ಸಿನಿಮಾ
ನೀವು ಇದಕ್ಕೆ ಮುಂಚೆ ಏನು ಮಾಡ್ತೀರಿ?
ಸರ್. ನಾನು basically dancer sir, state dancer.
ಹ್ಞೂ,
ಹಾಂ ಸರ್.
ಕೊರಿಯೋಗ್ರಾಫರ್ ನೀವೇ ಮಾಡಿರೋದು?
ಹಾಂ ಇಲ್ಲ ಸರ್, ಕಂಬಿರಾಜ ಮಾಸ್ಟ್ರು ಮತ್ತು ವಿಜಯನಗರ ಮಂಜು ಮಾಸ್ಟ್ರು ಮತ್ತು ಸದಾ ಮಾಸ್ಟ್ರು 3 ಜನ ಮಾಡಿದ್ದಾರೆ ಸರ್.
ನಿಮ್ಗೆ ಈಸಿ ಆಯಿತು.
ಹೌದು ಸರ್, ತುಂಬ ಈಸಿ ಆಯಿತು. ಬಟ್ ಆದರೂ ತುಂಬ ಬೆಂಡ್ ಎತ್ತಿದ್ದಾರೆ ಸರ್.
ಆ್ಯಕ್ಚುಲಿ ಸಾಂಗ್ಸಲ್ಲಿ ನೀವು ಕೆಲವೊಂದು ಕಟಿಂಗ್ಸ್ ನೋಡಿದ್ದೀರಿ ಸರ್. ಕಟಿಂಗ್ಸ್ ಇಲ್ಲ, ಕಂಟಿನ್ಯೂಸ್ ಶಾರ್ಟ್ಸ್ ಇದೆ, ಕಂಟಿನ್ಯೂಸ್ ಪ್ಲೇಸ್ ಇದೆ. ಅಲ್ಲಿ ಮಧ್ಯದಲ್ಲೂ ಮತ್ತೆ ಇನ್ಸರ್ಟ್ ಮಾಡಿದ್ದಾರೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಬೇಸಿಕಲಿ ಅವಾಗಲೇ ಅದಕ್ಕೆ ಹೇಳಿದ್ದು ನಿಮಗೆ, ಒತ್ತಿ ಹೇಳಿದ್ದೇನಕ್ಕೆ ಅಂದ್ರೆ ಅವರು ಬೇಸಿಕಲಿ ಡ್ಯಾನ್ಸರು, ಸೊ ತುಂಬ ಚೆನ್ನಾಗಿ ತಗೊಂಡಿದ್ದಾರೆ. ನಾವಿಲ್ಲಿ ಲಿರಿಕಲ್ ಏನು ತೋರ್ಸೋಕ್ಕಾಗಲ್ಲ ಸರ್, ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಆ ವಿಡಿಯೋ ವಿಜುವಲೈಸೇಷನ್ ತೋರಿಸ್ತೀವಿ. ಆ್ಯಂಡ್ ವೆಂಕಟೇಶ್ ಬಾಬು ಅವರು ಕೂಡ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವಾಗ ನಾನು ಹೇಳೋದು ಮತ್ತೆ ಆ್ಯಕ್ಚುಲಿ ಅವರು ಕೂಡ ನಮಗೆ one of the backbone ಅಂತ ಹೇಳ್ಬೋದು ಈ ಸಿನಿಮಾಗೆ. ಸೊ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಒಂದು ನಿಮಿಷ, ಅವ್ರ ಮಾತು ಮುಗ್ದಿತ್ತಾ? ಆಯ್ತಾ ಆಯ್ತಾ ಆಯ್ತಾ, ಓಕೆ, ಸರಿ ಸರಿ.
ಆಮೇಲೆ ಒಂದು ನಿಮಿಷ.
ಇಲ್ಲ ಇಲ್ಲ.
ಸಾರಿ ಸಾರಿ
ಡ್ಯಾನ್ಸರ್ ಬ್ಯಾಕ್ಗ್ರೌಂಡ್
ಸೊ ನಾನು ಆಲ್ಮೋಸ್ಟ್ ಒಂದು 18 ಇಯರ್ಸ್ 19 ಇಯರ್ಸಿಂದ ಡ್ಯಾನ್ಸ್ ಮಾಡ್ಕೊಂಡೇ ಬರ್ತಾ ಇರೋದು. ನಂದು ಡ್ಯಾನ್ಸ್ ಕ್ಲಾಸ್ ಎಲ್ಲ ಇತ್ತು. ಸೊ ಅದರಿಂದ ನಂಗೆ ತುಂಬ ಈಸಿ ಆಯಿತು. ಜೊತೆಗೆ ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾ ಇದ್ದಿದ್ದು ರಾಜೇಶ್ ಅಮ್ಮ ಸರು ಮತ್ತು ನಮ್ಮ jaganbabu ಸರು. ನಿನ್ನ ಕೈಲಿ ಆಗುತ್ತೆ, ಮಾಡು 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 ಅಂತ. ನನಗೆ ಯಾಕೆಂದರೆ ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ, ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಏನೋ ಒಂದು ಮಾಡಬೇಕು ಅನ್ನೋದೊಂದು ಛಲ ಇತ್ತು. ಸೊ ಅದಕ್ಕೆ ನನ್ನ ಸಪೋರ್ಟ್ ಇದ್ದಿದ್ದು ಇವರೆಲ್ಲರೂ. ಮತ್ತು ಮೇಯ್ನ್ ನನ್ನ ಸ್ನೇಹಿತ ಗೆಳೆಯ ನಮ್ಮ ಲೋಕಿ, ನನಗೆ ಪ್ರತಿಯೊಂದು ವಿಷಯದಲ್ಲೂ ಅವನು ಅಷ್ಟೇ ಸಪೋರ್ಟಿವ್ ನಿಂತ್ಕೊಂಡು ಎಲ್ಲ ವಿಷಯನೂ ಮಾಡ್ಕೊಂಡೇ ಬರ್ತಾ ಇದ್ದಾನೆ. ಮುಂದಕ್ಕೂ ಇನ್ನೊಂದು ಸಿನಿಮಾ ಮಾಡ್ತೀವಿ ನಾವಿಬ್ಬರು ಸೇರಿ ಜೊತೆಗೆ. ಮತ್ತು ಹಾಗೆ ತುಂಬ ಹೇಳ್ಬೇಕಂದ್ರೆ ಹೀರೋಯಿನ್ನು ಅವರು ತುಂಬ ತೇಜಸ್ವಿನಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಜೊತೆಗಿದ್ದು.
ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿಗೆ ಬರೋದೆ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿಗೆ ಬರೋದೆ. ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ.
ಅವ ಬಹಳ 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 ಪ್ರತಿಭಾವಂತ, ಎಲ್ಲರೂ ಪ್ರತಿಭಾವಂತರು ಈ ಒಂದು ತಂಡದಲ್ಲಿರೋರು ಎಲ್ಲರೂ. ಹೀರೋಯಿನ್ನು ಮತ್ತೆ ನಿರ್ಮಾಪಕಿ ಮತ್ತೆ ನಮ್ಮ ಡಿಸ್ಟ್ರಿಬ್ಯೂಟರ್, ಎಕ್ಸ್ಟ್ರಾರ್ಡಿನರಿ ಡಿಸ್ಟ್ರಿಬ್ಯೂಟರ್. ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಸಖತ್ ರಿಸ್ಕ್ ಅಂತ, ನಿಮ್ಗೆಲ್ಲ ಗೊತ್ತಿದೆ. 2016 ನಾನು ಜಸ್ಟ್ ಚಿತ್ರರಂಗ ಇನ್ನ ಜಸ್ಟ್ ನನ್ನ ವೃತ್ತಿ ಬದಲಾವಣೆ ಮಾಡಕ್ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾ ಜೊತೆಗೆ ಮಾಡಿದ್ವಿ ನಾವು, ಚೆನ್ನಾಗಿ ಹೋಯ್ತದು, ಒಳ್ಳೆ ಯಶಸ್ಸು ಕಾಣ್ತದು. ಸೊ ಹಾಗಾಗಿ ದೇವರಲ್ಲಿ ನಾನು ಕೇಳ್ಕೊಂತೀನಿ, ಈ ಚಿತ್ರ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನು ಕಾಣಲಿ. ಯಾಕಂದ್ರೆ ಏನೋ ಜಾಲಿಯಾಗಿ ಮಾಡಿದೀವಿ, ಏನೋ ಟೈಮ್ ಪಾಸ್ ಮಾಡಕ್ಕೆ. ಸೊ ಜಾಲಿಯಾಗಿ ಬಂದಾಗ ಏನಾಗುತ್ತೆ, ಯೂಶಲಿ ಟೆನ್ಷನ್ ಇಲ್ಲದೆ ಇದು ಮಾಡಿದಾಗ ಬಹಳ ಟೈಮ್ ಇತ್ತು ನಮಗೆ, ಬೇರೆ ಯಾವ ಚಿತ್ರನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಈ ಚಿತ್ರ ಮಾಡಿದ್ರಿಂದ ನಮ್ಗೆ ಒಳ್ಳೆ ರೀತಿಯಲ್ಲಿ ಅದು ಚೆನ್ನಾಗಿ ಬಂದಿದೆ. ಸೊ ಹಾಗೆ ಚಿತ್ರೀಕರಣ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳೋದು. ಚೆನ್ನಾಗಿಲ್ದೇರೂ ಜನ ಒಪ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದೀನಿ ನಾನು ಒಂದ್ಸತಿ, ಯಾಕ್ರಪ್ಪ ಹಿಂಗ್ ಚಿತ್ರೀಕರಣ ಮಾಡಿದಿರಿ ಅಂತ. ಆದ್ರೆ ಅದು ಚೆನ್ನಾಗಿ ಬಂದಿರುತ್ತೆ, ಯಾಕಂದ್ರೆ ಅದನ್ನು ಇಷ್ಟಪಟ್ಬಿಡ್ತಾರೆ ಜನ ಕೆಲವೊಂದ್ಸತಿ. ಓಕೆನಾ, ಬೇಜಾರು ಮಾಡ್ಕೊಂಬಿಡಿ ಲೋಕಿ. ಓಕೆ.
ಹಾಗಾಗಿ ಈ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆಮೇಲೆ ನಿಮ್ಗೆಲ್ಲ ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ಬಹಳಷ್ಟು ಕಾಯಿಸಿದ್ದಾರೆ ನಮ್ಮ ಲೋಕಿ. ಅವನೇ ಒಬ್ಬನೇ ಕೆಲಸ ಮಾಡ್ತಾನೆ, ಅದಕ್ಕೆ ಬೇರೆಯವ್ರಿಗೆ ಏನು ಕೊಡಲ್ಲ. ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಅವನಂತ ಮುದ್ದ ಮನಸ್ಸು, ಅವನಷ್ಟು ಒಳ್ಳೆ ಮನಸ್ಸು ಈ ಚಿತ್ರರಂಗಕ್ಕೆ. ಒಳ್ಳೆ ನಿರ್ಮಾಪಕನಾಗೂ ಕೆಲಸ ಮಾಡಿದ್ದಾನೆ, ಬಹಳಷ್ಟು ಚಿತ್ರಗಳು ಮಾಡಿದ್ದಾನೆ ನಿರ್ಮಾಪಕನಾಗ ಕೂಡ. ಸೊ ಹಾಗಾಗಿ ಆ ಒಂದು ಒಳ್ಳೆ ಮನಸ್ಸು ಅವನಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲ ಅವನೇ ಮಾಡಿ ಏನಾಗುತ್ತೆ, ಸ್ವಲ್ಪ ಈ ತರ ಡಿಲೇ ಮಾಡಬಾರ್ದು ನೆಕ್ಸ್ಟ್ ಟೈಮಿಂದ. ಪ್ರೆಸ್ನವ್ರಿಗೆಲ್ಲ ಡಿಲೇ ಮಾಡಲೇಬಾರ್ದು ಯಾವತ್ತೂ, ಆಯ್ತಾ? ನೆಕ್ಸ್ಟ್ ಚಿತ್ರದಿಂದ ಅದನ್ನ ಕರೆಕ್ಟ್ 6 o'clock ಅಂದ್ರೆ 6 o'clock ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ಬಿಡ್ಬೇಕು.